ನಮಸ್ಕಾರ ಸ್ನೇಹಿತರೆ, good morning, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ಸೊ ನಮ್ಮ ಹಳ್ಳಿ ಮನೆಯಲ್ಲಿ ಎರಡನೇ ದಿನ ಮತ್ತೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಷ್ಟು ಚೆನ್ನಾಗಿರುತ್ತೆ ಇಲ್ಲಿ ವಾತಾವರಣ ಅಂದರೆ, ಇನ್ನೂ ಸ್ವಲ್ಪ ಬೇಗ ಬಂದಿದ್ದರೆ ಅಲ್ಲಿ ಜಿಂಕೆ ಎಲ್ಲ ಕಾಣಿಸ್ತಾ ಇತ್ತು ಅಂತ ಚಿಕ್ಕ ಮಾವ ಹೇಳ್ತಾಯಿದ್ರು. ಬೆಳಗ್ಗೆ ನಾಯಿ ಒಂದ್ಸಲ ಮಾವ ಬಿಟ್ಕೊಂಡು ಹೋಗಿದ್ರು. ನಾಯಿ ಕಂಡ್ರೆ ಮತ್ತೇನು ಬರಲ್ವಂತೆ, ಅದು ಎಲ್ಲ ಒಳಗಡೆ ಓಡೋಗ್ಬಿಡುತ್ತೆ ಕಾಡಲ್ಲಿ ಅಂತ ಹೇಳ್ತಾಯಿದ್ರು. ಜಿಂಕೆ ಇಲ್ಲಿ ಕಡು ಅಂತ ಹೇಳ್ತಾರೆ ಜಿಂಕೆಗೆ. ಮತ್ತು ಒಂದು ಕರಡಿ ಕೂಡ ಇದೆಯಂತೆ. ಅನಗ ನಿಧಾನ ಬಾ, ಕರಡಿನೂ ಸದ್ಯ ಕಾಣಿಸ್ಕೊಂಡಿತ್ತಂತೆ. ಹುಲಿ ಮತ್ತು ಚಿರತೆ ಅದೆಲ್ಲ ಕಾಮನ್ ಇಲ್ಲಿ. ಸೊ ಹಾಗಾಗಿ ಸಂಜೆ ಸಮಯ ಮತ್ತು ಬೆಳಗ್ಗೆ ಬೇಗ ಎಲ್ಲ ಸ್ವಲ್ಪ ಓಡಾಡೋದಕ್ಕೆ ಭಯ ಆಗುತ್ತೆ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ತಾವೆಲ್ಲ ನಮ್ಮ ಹಳ್ಳಿ ವ್ಲಾಗ್ಸನ್ನು ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ. ಫ್ರೆಂಡ್ಸ್, ಇವತ್ತು ಆ್ಯಕ್ಚುಲಿ ನಾನು ಇಲ್ಲಿ ದಾಂಡೇಲಿ ಸಫಾರಿ ಇದೆಯಲ್ಲ, ಎಂತ ಹೇಳ್ತೈತಿ ದಾಂಡೇಲಿಯಲ್ಲ, ಹಾಂ, ದಾಂಡೇಲಿ ಸಫಾರಿಗೆ ಹೋಗೋಣ ಅಂತ ಹೇಳ್ತಾ ಇದ್ದೆ.
ದಾಂಡೇಲಿನೇ.
ಆದರೆ ಎಲ್ಲರೂ ಹೇಳಿದ್ರು ಏನು ಪ್ರಾಣಿ ಎಲ್ಲ ಕಾಣಿಸೋದಿಲ್ಲ, ನಮ್ಮನೆ ಹತ್ರ ಎಷ್ಟು ಕಾಣಿಸುತ್ತೋ ಅಷ್ಟೇ, ಜಿಂಕೆ ಮತ್ತು ಕಾಡ್ಕೋಣ, ನವಿಲು ಅಷ್ಟೇ ಮೇನಾಗಿ ಕಾಣಿಸೋದು, ಹುಲಿ ಎಲ್ಲ ಏನೂ ಕಾಣಿಸಲ್ಲ, ಆನೆನೂ ಕಾಣಿಸೋದು ಡೌಟು ಅಂತ ಹೇಳ್ತಾಯಿದ್ರು. ಅಂದರೆ ಕಾಡಾನೆ ಒಳಗಡೆ ಇರೋ ಪ್ರಾಣಿಗಳು ಅಷ್ಟೊಂದೇನು ಕಾಣಿಸೋದಿಲ್ಲ ಅಂತ. ಮತ್ತು ಸಫಾರಿಗೆ ಎಷ್ಟು ಅಂತ ಕೇಳಿದಾಗ ಸುಮಾರು 1000 2000 ಮೇಲ್ಗಡೆ ಇದೆ ಮೇ ಬಿ ಅಂತ ಹೇಳ್ತಾಯಿದ್ರು. ಸೊ ಬೇಡ ಅಂತ ಅಂದ್ಕೊಂಡ್ವಿ. ಪ್ರಾಣಿಗಳು
ಸೊ ನಾವು ಇಲ್ಲೇ ಇರೋರಿಗೆ ಅದು ವರ್ತ್ ಅಲ್ಲ ಅಂತ ಅನ್ಸುತ್ತೆ, ಬಟ್ ಬೇರೆಯಿಂದ ಬಂದವರಿಗೆ ಈ ಕಾಡು ನೋಡೋದು, ಸೊ ಅದನ್ನೆಲ್ಲ ನೋಡಿದಾಗ ಅದು ವರ್ತ್ ಅಂತ ಫೀಲ್ ಆಗುತ್ತೆ.
ಅವರಿಗೆ ಫೀಲ್ ಆಗ್ಬೋದು ಅಂದರೆ.
ಸೊ ನಮ್ಗೇನಾಗತ್ತೆ ಅಂದ್ರೆ, ನಾವು ಕಾಡಲ್ಲೇ ಹುಟ್ಟಿ ಬೆಳೆದವರು, ಮತ್ತೆ ಇಲ್ಲಿ ಬರೋ ರೋಡು, ಇದು ರೋಡು ಆ ರೋಡು ಎಲ್ಲ ಸಿಮಿಲರ್ ಇರುತ್ತೆ, ಇದೇ ತರದ ಕಾಡು ಇರುತ್ತೆ. ಸೊ ಹಾಗಾಗಿ ನಮ್ಗೆ ವರ್ತ್ ಅಲ್ಲ ಅಂತ ಅನಿಸ್ತು. ಮತ್ತೆ ಪ್ರಾಣಿಗಳನ್ನ ನೋಡೋದು ಈ ತರ ವೈಲ್ಡ್ ಲೈಫ್ ಸಫಾರಿಯಲ್ಲಿ ಡಿಫಿಕಲ್ಟೇ ಆಗತ್ತೆ. ಯಾಕಂದ್ರೆ ಅದಕ್ಕೆ ಒಂದು ಎನ್ಕ್ಲೋಜರ್ ಅಂತ ಇರಲ್ಲ. ಜಿಂಕೆಗಳು ನಾವು ಹೋಗೋ ದಾರಿಯಲ್ಲೇ ಇರತ್ತೆ ಅಂತ ಹೇಳಕ್ಕಾಗಲ್ಲ. ಜಿಂಕೆಗಳಿದ್ರು ಬೇರೆ ಪ್ರಾಣಿಗಳು ಕಾಣೋದು ಕಷ್ಟ. ಜಿಂಕೆಗಳು ಎಲ್ಲ ಕಡೆ ಕಾಣ್ತವೆ.
ಫ್ರೆಂಡ್ಸ್, ಇವಾಗ ಮನೆಗೆ ಹೋಗಿ ದೋಸೆ ತಿನ್ನಬೇಕು. ಒಂದು ರೌಂಡ್ ಸುಮ್ಮನೆ ಹೋಗಿ ಬರ್ತೀವಿ ಅಂತ ಬಂದಿದ್ದೀವಿ. ಇಲ್ಲಿ ಬಂದಾಗಿಂದ, ನಂದು ಊರಿಗೆ ಬಂದಾಗಿಂದಾನೇ ಅಷ್ಟೊಂದೇನು ಸ್ಟ್ರಿಕ್ಟಾಗಿ ಎಕ್ಸಸೈಸ್ ಎಲ್ಲ ಏನೂ ಇಲ್ಲ, ಆಗಲ್ಲ. ಇರಲಿ, ಊರಿಂದ ಹೋದ್ಮೇಲೆ ಕರೆಕ್ಟಾಗಿ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ನಮ್ಮ ಮನೇಲಿದ್ದಾಗ ಒಂದು ಸ್ವಲ್ಪ ಮಾಡಿದ್ದೀನಿ. ನಮ್ಮ ಪ್ರಾಬ್ಲಮ್ ಏನು ಅಂದರೆ, ನಾನು ಎದ್ದ ತಕ್ಷಣ ಅನಗಾನು ಎದ್ಕೊಂಡು ಅಮ್ಮ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಸೊ ಹಾಗಾಗಿ ಆಗಲ್ಲ.
ಮಂಕಿ.
ಸೊ ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಅಂದರೆ ಮನೆ ನಮ್ಮ ಲೆಫ್ಟ್ ಸೈಡಲ್ಲಿ ಇದೆ, ಅದು ಸ್ವಲ್ಪ ಕೆಳಭಾಗದಲ್ಲಿದೆ. ನಾವು ಸ್ವಲ್ಪ ಮೇಲಿಂದ ಒಂದು ರೌಂಡು ಸುತ್ತ ಹಾಕ್ಕೊಂಡು ಹಾಗೆ ತೋಟದಿಂದ ಮನೆ ಕಡೆ ಹೋಗ್ತೀವಿ. ಒಂದು ಮುಂದ್ಗಡೆಯಿಂದ ಎಂಟ್ರಿ ಇರುತ್ತೆ, ಹಾಗೆ ಮನೆ ಹಿಂಬದಿಯಿಂದನೂ ಕೂಡ ಹೋಗೋದಕ್ಕೆ ತೋಟದಿಂದ ಹೋದರೆ ಹಿಂಬದಿ ಹೋಗಿ ನಾವು ಎಂಟ್ರಿ ಆಗ್ಬೋದು. ಸೊ ಆ ಥರ ವ್ಯವಸ್ಥೆ ಇರುತ್ತೆ. ಮತ್ತು ಇವಾಗ ಹೊಸದಾಗಿ ನೋಡೋರೆಲ್ಲ ಕೇಳ್ತಾರೆ, ನಿಮಗೆ ಕಾಡಲ್ಲಿ ಮನೆ ಇರೋದ್ರಿಂದ ಭಯ ಆಗೋದಿಲ್ವಾ, ಒಂದೊಂದೇ ಮನೆ ಇರುತ್ತೆ ಮತ್ತು ಕಾಡು ಪ್ರಾಣಿಗಳು ಇರುತ್ತೆ ಅಂತ ಹೇಳ್ತೀರಾ, ಭಯ ಅನಿಸೋದಿಲ್ವಾ ಅಂತ. ನಮಗೆ ಅಂದರೆ ಮನುಷ್ಯರಿಗೆ ಇದುವರೆಗೂ ಯಾವುದೇ ಪ್ರಾಣಿ ಕೂಡ ಏನೂ ಮಾಡಿಲ್ಲ. ಆದರೆ ಸಾಕಿರೋ ಪ್ರಾಣಿಗಳನ್ನು, ನಾಯಿ ಮತ್ತು ಕೊಟ್ಟಿಗೆಯಲ್ಲಿರೋ ಹಸು ಅವುಗಳನ್ನೆಲ್ಲ ತಿಂದಿರೋ ಘಟನೆ, ಸಾಯಿಸಿರೋ ಘಟನೆ ಇದೆ. ಆದರೆ ಮನುಷ್ಯರಿಗೆ ಇನ್ನೂವರೆಗೂ ಯಾರಿಗೂ ತೊಂದರೆ ಮಾಡಿಲ್ಲ. ನಾವು ರಾತ್ರಿ ಸಮಯದಲ್ಲಿ ಹೊರಗಡೆ ಹೋಗೋದಿಲ್ಲ ಒಬ್ಬೊಬ್ಬರೇ, ಹಾಗಾಗಿ ನಾವು ಮನೆಯಲ್ಲೇ ಇರೋದ್ರಿಂದ ನಮಗೇನು ತೊಂದರೆ ಆಗಿರಲ್ಲ. ಸೊ ಮತ್ತು ನಮ್ಮ ಜೀವನ ಶೈಲಿನೇ ಹೀಗಿರೋದ್ರಿಂದ, ಮೊದಲಿಂದನೂ ಕಾಡಿನಲ್ಲಿ ಇರೋದ್ರಿಂದ ನಮಗೆ ಏನು ಭಯನೇ ಅನಿಸೋದೇ ಇಲ್ಲ, ಅದೊಂಥರ ರೂಢಿಯಾಗಿರುತ್ತೆ. ಹಾಗೆ ಗಂಡಸರೆಲ್ಲ ರಾತ್ರಿ ಎಲ್ಲ ಓಡಾಡ್ತಾರೆ, ಅವರಿಗೂ ಏನು ಭಯ ಅಂತ ಅನಿಸೋದಿಲ್ಲ. ಬಟ್ ಹೊಸದಾಗಿ ಹೋದಾಗ ನಮ್ಗೆ ನೋಡಿದಾಗ ಇಷ್ಟೊಂದು ಕಾಡಲ್ವ, ಭಯ ಆಗಲ್ವಾ ಅಂತ ಒಂದ್ಸಲ ನಮಗೆ ಅನಿಸುತ್ತೆ ಅಷ್ಟೇ. ಸೊ ಇವಾಗ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಅಷ್ಟೊತ್ತಿಗಾಗಲೇ ದೋಸೆ ಅತ್ತೆ ರೆಡಿ ಮಾಡ್ತಾಯಿದ್ರು. ಇನ್ನು ನಾವು ಕೂಡ ದೋಸೆ ತಿನ್ನಬೇಕು. ದೋಸೆ ಮತ್ತು ಬಾಳೆಹಣ್ಣಂತೂ ತುಂಬ ಚೆನ್ನಾಗಿ ಆಗ್ತಾ ಇರುತ್ತಲ್ವ. ಸೊ ಬಾಳೆಹಣ್ಣಿನ ಪಾಯಸ ಅಥವಾ ಏನು ರಸ ಏನು ಹೇಳ್ತಾರಲ್ವ, ಅದನ್ನು ಕೂಡ ಮಾಡಿದರು. ಹಾಗೆ ಚಟ್ನಿ, ಸಾಂಬಾರು, ರಾತ್ರಿ ಮಿಕ್ಕಿರೋ ಸಾಂಬಾರು ಕೂಡ ಇತ್ತು. ಸೊ ಹಾಗೆ ಅನಗಂಗೆ ಕೂಡ ದೋಸೆ ತಿನ್ನಿಸ್ಬೇಕಿತ್ತು. ಅವಳು ಬೆಳಗ್ಗೆ ದೋಸೆ ಮಾತ್ರ ಒಂದು ತಿಂತಾಳೆ, ಅದಾದಮೇಲೆ ಮಧ್ಯಾಹ್ನ ಊಟ, ಸಂಜೆ ಊಟ ಎಲ್ಲ ತುಂಬ ಕಡಿಮೆ. ಬೆಳಗ್ಗೆ ಒಂದು ಅವಳಿಗೆ ತುಂಬಾ ಹಸಿವೆ ಆಗಿರುತ್ತೆ. ಸೊ ಬೆಳಗ್ಗೆ ಆದರೂ ತಿಂತಾಳಲ್ಲ ಅಂತ ನಂಗೆ ಸಮಾಧಾನ. ಆಮೇಲೆ ನಾನು ಹಣ್ಣು ಅದು ಇದು ಕೊಡ್ತಾ ಇರ್ತೀನಿ. ಮತ್ತು ಕುರುಕಲು ತಿಂಡಿ ಅಂತ ಮತ್ತೇನು ಕೊಡಲ್ಲ, ಹಣ್ಣೇ ಕೊಡೋದು. ಆದರೆ ಇಲ್ಲಿ ಹೋದಾಗೆಲ್ಲ ಸ್ವೀಟೆಲ್ಲ ಜಾಸ್ತಿ ಇರುತ್ತೆ, ಸ್ವೀಟ್ಸು ಅದು ಇದು ಇರುತ್ತೆ, ಅದನ್ನೆಲ್ಲ ಒಂಚೂರು ಚೂರು ಕೊಡ್ತೀವಿ ಅಷ್ಟೇ. ಮಕ್ಕಳು ಬಂದಾಗ ಅವ್ರಿಗೆ ಚಾಕ್ಲೇಟು ಅದನ್ನೆಲ್ಲ, ಅಂದರೆ ಅಪರೂಪಕ್ಕೆ ಹೋಗಿರ್ತಾರಲ್ವ, ಆವಾಗ ಮನೆಯಲ್ಲಿರೋರಿಗೆ ಚಾಕ್ಲೇಟೆಲ್ಲ ಕೊಡೋಣ ಅಂತ ಅನಿಸುತ್ತೆ. ಸೊ ಕೊಡ್ತಾರೆ. ನನಗೆ ನಾವು ರೂಢಿ ಮಾಡಿಲ್ಲ, ಆದರೂ ಮಕ್ಕಳಿಗೆ ಅವರು ಪ್ರೀತಿಯಿಂದ ಕೊಟ್ಟಾಗ ಬೇಡ ಅಂತ ಹೇಳೋಕ್ಕೂ ಆಗಲ್ಲ. ಸೊ ಹಾಗಾಗತ್ತೆ. ಇಲ್ಲಿ ಹೋದಾಗ ಅವಳು ಸ್ವಲ್ಪ ಆ ಥರದ್ದೆಲ್ಲ ತಿಂತಾಳೆ. ಸೊ ಅದಾದಮೇಲೆ ನಾನು ಕೂಡ ದೋಸೆ ಹಾಕ್ತಾಯಿದ್ದೀನಿ. ನನಗೆ ಈ ಥರ ಸ್ಪ್ರೆಡ್ ಮಾಡೋದಷ್ಟು ಬರಲ್ಲ, ನಾವು ಸೌಟಲ್ಲೇ ಮಾಡ್ತೀವಲ್ವ, ಸೊ ಆ ಥರದ್ದೊಂದೇ ದೋಸೆ ನಂಗೆ ಮಾಡೋಕ್ಕೆ ಬರೋದು. ಈ ಥರ ಸ್ಪ್ರೆಡ್ ಮಾಡಿದ್ರೆ ತುಂಬ ತೆಳುವಾಗಿ ಬರುತ್ತೆ ದೋಸೆ. ಹಾಗೆ ನನಗೆ ರೀಸೆಂಟಾಗಿ ಒಬ್ಬರು ವಿವರ್ ಕೇಳ್ತಾಯಿದ್ರು, ನೀವು ಯಾಕೆ ಗಂಡನ ಮನೆ ಅಂತ ಹೇಳ್ತೀರಾ, ನಿಮ್ಮ ಮನೆ ಅಲ್ವಾ ಅಂತ. ನನಗೆ ಆವಾಗ ನಗು ಬಂತು. ಆ್ಯಕ್ಚುಲಿ ಅದರಲ್ಲಿ ಏನು ಇಂಟೆನ್ಷನ್ ಇಲ್ಲ. ನಾವು ಒಂದು ಬೇರೆ ಕಡೆ ಒಂದು ಮನೆ ಮಾಡ್ಕೊಂಡಿರೋದ್ರಿಂದ, ಇವಾಗ ಬೆಂಗಳೂರಲ್ಲಿ ನಾವಿರ್ತೀವಲ್ವ, ಇದು ಬಾಡಿಗೆ ಮನೆ ಆದರೂ ಕೂಡ ನನಗೆ ಇದು ನನ್ನ ಮನೆ ಅಂತ ಫೀಲ್ ಆಗುತ್ತೆ. ನಾನು ಎಲ್ಲಿರ್ತೀನೋ ಅದು ನನಗೆ ನನ್ನ ಮನೆ. ಸೊ ಹಾಗಾಗಿ ಇಲ್ಲಿಂದ ಹೊರಡುವಾಗ ಸಪೋಸ್ ಯಾರೋ ಒಬ್ಬರು ಸಿಕ್ಕಿದ್ರು ಅಂತ ಅಂದ್ಕೊಳ್ಳಿ, ಊರಿಗೆ ಹೋಗುವಾಗ ಫಸ್ಟ್ ಕೇಳೋ ಪ್ರಶ್ನೆ ಏನು ಅಂದರೆ, ಇವಾಗ ನೀವು ಅಮ್ಮನ ಮನೆಗೆ ಹೋಗ್ತಾ ಇದ್ದೀರಾ, ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀರಾ ಅಂತ. ಅಂದರೆ ಊರಲ್ಲಿ ನಮ್ಗೆ ಎರಡು ಮನೆ ಅಲ್ವಾ, ಅಮ್ಮನ ಮನೆ, ಹಸ್ಬೆಂಡ್ ಮನೆ. ಸೊ ಅದು ಬೇರೆಯವ್ರಿಗೆ ಗೊತ್ತಾಗಲಿ, ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾವು ಅಮ್ಮನ ಮನೆ, ಹಸ್ಬೆಂಡ್ ಮನೆ ಅಂತ ಸಪ್ರೇಟಾಗಿ ಹೇಳ್ತೀವಿ ಅಷ್ಟೇ. ಸೊ ಅದರಲ್ಲಿ ಹಸ್ಬೆಂಡ್ ಮನೆ ನನ್ನ ಮನೆ ಅಲ್ಲ ಆ ಥರದ್ದೇನಲ್ಲ. ಬಟ್ ನನಗಂತೂ ನಾನು ಎಲ್ಲಿರ್ತೀನಿ ನೋಡಿ, ನಾವು ಇವಾಗ ಒಂದು ಬಾಡಿಗೆ ಮನೆ ಮಾಡ್ಕೊಂಡಿದ್ರೂ ಕೂಡ ನಾವು ಇರೋ ಜಾಗ ನಮಗೆ ನಮ್ಮ ಮನೆ ಅಂತ ಅನಿಸುತ್ತೆ, ನನಗೆ ಹಾಗೆ ಅನಿಸುತ್ತೆ. ಸೊ ಹಾಗಾಗಿ ಅಮ್ಮನ ಮನೆಗೆ ಹೋದರೂ ಕೂಡ ಅದು ಅಮ್ಮನ ಮನೆ ಆಗಿರುತ್ತೆ, ಹಸ್ಬೆಂಡ್ ಮನೆಗೆ ಹೋದರೂ ಕೂಡ ಅಲ್ಲೊಂದು ಎರಡೇ ದಿನ ನಾವು ಇರೋದ್ರಿಂದ ಅಷ್ಟೊಂದು ಅಟ್ಯಾಚ್ಮೆಂಟು ಅಥವಾ ನನ್ನದೇ ಮನೆ ಅಂತ ನನಗೆ ಅಷ್ಟು ಫೀಲ್ ಆಗೋದಿಲ್ಲ ಅಷ್ಟೇ. ಅದರಲ್ಲಿ ಬೇರೆ ಯಾವ ಇಂಟೆನ್ಷನ್ ಆಗಲಿ, ಬೇರೆಯವ್ರಿಗೆ ಏನೋ ಒಂದು ತೋರಿಸ್ಕೊಡ್ಬೇಕು ಅಂತ ಹಂಗೆ ಹೇಳೋದಾಗಲಿ ಏನೂ ಇಲ್ಲ. ಅದೊಂದು ಏನು ಹೇಳ್ತಾರೆ, ಗೊತ್ತಾಗಬೇಕು ಅಂದರೆ ನಾನು ಇವಾಗ ಹೋಗ್ತಾ ಇರೋದು ಅಮ್ಮನ ಮನೆಗೆ, ಇವಾಗ ಬಂದಿರೋದು ಗಂಡನ ಮನೆಗೆ ಅಂತ ಗೊತ್ತಾಗಲಿ ಅಂತ ಅಷ್ಟೇ ಹೇಳೋದು. ಮತ್ತೇನೂ ಇಲ್ಲ. ನನಗೆ ಮತ್ತೆ ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಾರಣಕ್ಕೆ ನಾವು ಟೈಟಲಲ್ಲಿ ಹಾಕ್ಕೊಡೋದು, ಇವಾಗ ನಾವು ಅಮ್ಮನ ಮನೇಲಿದ್ದೀವಿ, ಇವಾಗ ನಾನು ಗಂಡನ ಮನೆಯಲ್ಲಿ ಇದ್ದೀನಿ ಅಂತ ಅಷ್ಟೇ, ಓಕೆನಾ. ಹಾಗೆ ಅತ್ತೆ ಇಲ್ಲಿ ಹರವೆ, ಕೆಂಪು ಹರವೆ ಮಾಡಿದ್ರು, ಅದಕ್ಕೆಲ್ಲ ನೀರು ಬಿಡ್ತಾ ಇದ್ದಾರೆ. ಸೊ ಇವಾಗ ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ಬೆಳಗ್ಗೆ ಸಂಜೆ ಎಲ್ಲ ನೀರು ಹಾಕ್ತಾ ಇರಬೇಕು ಅಂತ ಹೇಳ್ತಾಯಿದ್ರು. ದಿನಕ್ಕೊಮ್ಮೆ ನೀರು ಬಿಟ್ಟಿಲ್ಲ ಅಂದರೆ ಒಣಗೋಗುತ್ತೆ ಅಂತ. ಬೆಕ್ಕು ಕೂಡ ಚೆನ್ನಾಗಿ ಆಟ ಆಡ್ತಾ ಇದೆ. <laughs> ಸೊ ಹೀಗಿರುತ್ತೆ ನಾವು ಹಳ್ಳಿಗೆ ಹೋದಾಗ ನಮ್ಮ ದಿನಚರಿ. ನಮ್ಮ ಹಂಚಿನ ಮನೆ ನೋಡಿ ಹೇಗಿದೆ ಅಂತ. ಅಂದರೆ ಮನೆ ದೊಡ್ಡ ದೊಡ್ಡದಾಗಿ ಮಾಡ್ತಾ ಹೋಗಿದ್ದಾರೆ. ಅಂದರೆ ಒಂದು ಹಾಲ್ ಕಟ್ಟೋದು, ಅನಂತರ ಮತ್ತೊಂದು ಹಾಲು ಆ್ಯಡ್ ಆಗೋದು, ಆ ಥರ ಆಗಿ ತುಂಬ ದೊಡ್ಡದಾಗಿದೆ ಮನೆ. ಅತ್ತೆ ಸುಮಾರು ಹೂವಿನ ಗಿಡಗಳನ್ನೆಲ್ಲ ಮಾಡಿದ್ದಾರೆ. ತೋರಿಸ್ತಾ ಇದ್ರು ನನಗೆ, ನೋಡು ಈ ಥರ ಇಷ್ಟೊಂದು ಹೂವು ಆಗಿದೆ ಅಂತ. ಮನೆ ಬೆಕ್ಕಂತೂ ಎಲ್ಲೆಲ್ಲಿ ಹತ್ತುತ್ತೋ ಗೊತ್ತಿಲ್ಲ, ಅಷ್ಟು ಆ್ಯಕ್ಟಿವ್ ಆಗಿದೆ ಮಾತ್ರ. ಇಷ್ಟು ಆ್ಯಕ್ಟಿವ್ ಆಗಿರೋ ಬೆಕ್ಕನ್ನು ನಾನು ನೋಡೇ ಇರಲಿಲ್ಲ. ಎಲ್ಲಂದ್ರಲ್ಲೇ ಹತ್ತೋದು, ಕುಣಿಯೋದು, ಜಿಗಿಯೋದು, ಒಂಥರ ಚಿಕ್ಕ ಮಗು ಥರ ಅದು ಆಟ ಆಡ್ಕೊಂಡಿರತ್ತೆ. ಹಾಗೆ ಮನೆ ಇದಕ್ಕೆ ನಾವು ಅಬ್ಬಿ ಕೊಟ್ಟಿಗೆ ಅಂತ ಹೇಳ್ತೀವಿ. ಅಲ್ಲೇ ಬಾವಿ ಇದೆ, ನೀರು ಕೆಳಗಡೆ ಇದೆ, ತುಂಬ ಆಳ ಇದೆ ಬಾವಿ, ಕಲ್ಲಲ್ಲಿ ಕಟ್ಟಿದ್ದಾರೆ. ಹಾಗೆ ಅಷ್ಟೊತ್ತಿಗಾಗಲೇ ತಿಂಡಿ ತಿಂದು ಮುಗಿಸಿ ನೀರೆಲ್ಲ ಹಾಕಿ ಬಂದ್ವಲ್ವ, ನಂತರ ಅತ್ತೆ ಜೊತೆ ನಾನು ಕೂಡ ಪಾತ್ರೆ ವಾಶ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಈ ಥರ ಹೊರಗಡೆ ನಿಂತ್ಕೊಂಡು ಅಂದರೆ ಮೈಗೆಲ್ಲ ಸಿಡಿಯುತ್ತೆ ಅಂತ ಫೀಲ್ ಆಗುತ್ತೆ. ನಾವು ಸಿಂಕಲ್ಲಿ ನಿಂತ್ಕೊಂಡು ವಾಶ್ ಮಾಡ್ತೀವಲ್ಲ, ಅದೇ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಇಲ್ಲಿ ಹೀಗೇನೆ ತುಂಬ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇರುತ್ತೆ, ಹಾಗಾಗಿ ಈ ಥರ ಓಪನ್ ಜಾಗದಲ್ಲೇ ಪಾತ್ರೆ ವಾಶ್ ಮಾಡ್ತಾರೆ. ಬಟ್ ಅದು ಮೈಗೆಲ್ಲ ಸಿಡಿಯುತ್ತೆ ಆ್ಯಕ್ಚುಲಿ. ಹಾಗೆ ಮತ್ತೊಂದು ಸೈಡಲ್ಲಿ ಸಿಂಕ್ ಕೂಡ ಇದೆ ಪಾತ್ರೆ ವಾಶ್ ಮಾಡೋದಕ್ಕೆ. ಬಟ್ ಇಲ್ಲಿರೋರಿಗೆ ಇದೇ ಕಂಫರ್ಟೇಬಲ್ ಆಗುತ್ತೆ, ಇದೇ ರೂಢಿಯಾಗಿದೆ ಅಂತ ಈ ಥರ ವಾಶ್ ಮಾಡ್ತಾರೆ. ಮತ್ತೊಂದು ಕಡೆ ಆ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಅದಾದಮೇಲೆ ಅತ್ತೆ ಇಲ್ಲಿ ಅಕ್ಕಿ ನೆನೆ ಹಾಕ್ತಾ ಇದ್ದಾರೆ. ಮಧ್ಯಾಹ್ನ ಮೇಲೆ ಏನೋ ಬೇರೆ ಸ್ಪೆಷಲ್ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ಅಕ್ಕಿ ನೆನೆ ಹಾಕೋಕ್ಕೆ ಅಕ್ಕಿ ತಗೊಂಡೋಗೋಕ್ಕೆ ಬಂದಿದ್ದರು. ಸೊ ನಾನು ಹಾಗೆ ಹಿಂಗೆ ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನು ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ನೋಡಿ, ಇದು ಕೆಸುವಿನ ಬೀಳು ಅಂತ ಹೇಳ್ತಾರೆ, ಕೆಸುವಿನ ಗೆಡ್ಡೆ. ಸೊ ಗೆಡ್ಡೆ ಅಲ್ಲ, ಇದಕ್ಕೆ ಬೀಳು ಅಂತ ಹೇಳ್ತಾರೆ. ಇದನ್ನು ಬೇಯಿಸಿ ಇವತ್ತು ಅದರ ಸಾಸಿವೆ ಮಾಡೋಣ ಅಂತ ಹೇಳಿದ್ರು. ನನಗೆ ಈ ಥರದ್ದೇ ಅಡುಗೆ ಎಲ್ಲ ತುಂಬ ಇಷ್ಟ ಆಗುತ್ತೆ. ಬಾಳೆಕಾಯಿ ಹುಳಿ ಇಲ್ಲ ಕೆಸುವಿನ ಬೀಳಿನ ಸಾಸಿವೆ ಅದೆಲ್ಲ ಒಂಥರ ಇಷ್ಟ ಆಗುತ್ತೆ ನನಗೆ. ಸೊ ಹಾಗಾಗಿ ಆ ಥರದ್ದೇ ಹುಡ್ಕೊಂಬಂದು ಮಾಡ್ತಾರೆ. ಇದು ಹಾಗಲಕಾಯಿ ಮನೆಯಲ್ಲೇ ಬೆಳೆದಿರೋದು, ಪುಟ್ ಪುಟಾಣಿದು ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ. ಅದನ್ನು ಹೆಚ್ಚೋದೇ ಒಂದು ಟಾಸ್ಕು ಅಂತ ಹೇಳ್ತಾಯಿದ್ರು. ನಾನು ಒಂದು ಸ್ವಲ್ಪ ಹೆಚ್ಚಿಕೊಡ್ತೀನಿ ಅಂತ ಹೇಳಿದೆ, ಪೂರ್ತಿ ಹೆಚ್ಚೋಕ್ಕಾಗಿಲ್ಲ ನನ್ನ ಹತ್ರ. ತುಂಬ ಚಿಕ್ಕದಾಗಿರುತ್ತೆ. ನನಗೆ ಮತ್ತೆ ಈ ಥರ ಮಣೆ ಮೇಲೆ ಕುತ್ಕೊಂಡು ಹೆಚ್ಚೋದು ಕೂಡ ಅಷ್ಟು ರೂಢಿ ಇಲ್ಲ, ಚಾಕುದಲ್ಲಿ ಹೆಚ್ಚೋದೇ ಜಾಸ್ತಿ ನಾನು. ಇವಾಗ ನಾವು ಆಚೆ ಕಡೆ ಹೋಗ್ತಾ ಇದ್ದೀವಿ. ಸುಮಾರು 1 ಕಿಲೋಮೀಟರ್ ಅಂತರದಲ್ಲಿ ಒಂದು ಪುಟ್ಟ ಪೇಟೆ, ಅಲ್ಲಿ ಎಲ್ಲನೂ ಇದೆ. ಅಂದರೆ ಇವಾಗ ಹಾಸ್ಪಿಟಲ್ ಇರ್ಬೋದು, ಬ್ಯಾಂಕು, ಪೋಸ್ಟ್ ಆಫೀಸು, ಬಟ್ಟೆ ಅಂಗಡಿ, ತರಕಾರಿ ಪ್ರತಿ ಒಂದು ಸಿಗತ್ತೆ. ಯಾಕಂದರೆ ಈ ಹಳ್ಳಿಯಿಂದ ದೊಡ್ಡ ಪೇಟೆ ತುಂಬ ದೂರ ಅಲ್ವಾ, ಹಾಗಾಗಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಬರಬೇಕಿದ್ರೆ ಎಲ್ರಿಗೂ ನಾವು ಐಸ್ ಕ್ರೀಮ್ ತೊಗೊಂಬಂದ್ವಿ, ಒಂದು ಐಸ್ ಕ್ರೀಮ್ ಪಾರ್ಟಿ ಮಾಡೋಣ ಅಂತ. ಸೊ ಇಲ್ಲೇನು ಅಪರೂಪ ಇಲ್ಲ, ಯಾಕಂದರೆ ತಂದು ತಿಂತಾನೆ ಇರ್ತಾರೆ, ಅಂದರೆ ಪಾರ್ಟಿ ಮಾಡ್ತಾನೆ ಇರ್ತಾರೆ. ಅಡಿಕೆ ಕೊಯ್ಲಲ್ಲೂ ಕೂಡ ತೊಗೊಂಬಂದು ತಿಂತೀವಿ ಎಲ್ಲರೂ ಸೇರಿ ಅಂತ ಹೇಳ್ತಾಯಿದ್ರು. ಸೊ ನಾವು ಬಂದಾಗಲೂ ಕೂಡ ಎಲ್ರಿಗೂ ತೊಗೊಂಬಂದು ಕೊಡೋಣ ಅಂತ. ಈ ಥರ ಪುಟ್ಟ ಪುಟ್ಟ ವಿಷಯಗಳೇ ತುಂಬಾ ಖುಷಿ ಕೊಡುತ್ತೆ ಫ್ಯಾಮಿಲಿ ಜೊತೆ ಕೂತು ತಿಂದಾಗ ಅಲ್ವಾ. ಸೊ ಅನಘ ಕೂಡ ಒಂದು ತಿಂದ್ಲು, ಅತ್ತೆ ಕೂಡ ತುಂಬಾ ಇಷ್ಟ ಐಸ್ ಕ್ರೀಮ್ ಅಂದರೆ. ಎಲ್ಲರೂ ತಿಂದರು.
ಚಿಕ್ಕ ಮಾವ ಮಾತ್ರ ಬೇಡ ಅಂತ ಹೇಳಿದ್ರು, ಅವ್ರು ತಿನ್ನಲ್ವಂತೆ ಐಸ್ ಕ್ರೀಮು. ಸೊ ಚಿಕ್ಕತ್ತೆ ಕೂಡ ಕೊಟ್ಟಿದ್ದೀವಿ, ಅವ್ರು ಒಳಗಡೆ ತಿಂದರು. ನಾನು ವೀಡಿಯೋ ಮಾಡಿಲ್ಲ ಆ್ಯಕ್ಚುಲಿ. ಸೊ ಈ ಥರ ನಾವು ಫ್ಯಾಮಿಲಿ ಜೊತೆ ಈ ಸಲ ಟೈಮ್ ಕಳೆದಿದ್ದೀವಿ. ಮನೆಯಲ್ಲಿ ಒಂದು ಸ್ವಲ್ಪ ಹೊತ್ತು, ಆನಂತರ ಹೊರಗಡೆ ಹೋಗೋದು, ಅದು ಇದು ಕೆಲಸ ಇರುತ್ತೆ, ಅಥವಾ ಕೇರಿಯಲ್ಲಿ ಯಾರಾದರೂ ಕರೀತಾರೆ ಬನ್ನಿ ನಮ್ಮ ಮನೆಗೆ ಅಂತ, ಅವ್ರ ಜೊತೆ ಮಾತಾಡೋದು, ಹೋಗೋದು, ಹೀಗೆ ಮಾಡ್ತಾ ಸಮಯ ಕಳೆದೋಗುತ್ತೆ. ಸೊ ಹಾಗಾಗಿ ಈ ಸಲ ಅಷ್ಟೊಂದೇನು ವೀಡಿಯೋಗಳನ್ನು ಕೂಡ ನಾನು ಮಾಡಿಲ್ಲ. ಇನ್ನೊಂದು ವೀಡಿಯೋ ಇದೆ ಅಷ್ಟೇ, ಅದನ್ನು ನಾಳೆ ಅಥವಾ ನಾಡಿದ್ದು ಹಾಕಿ ಮುಗಿಸ್ತೀನಿ ಹಳ್ಳಿ ವೀಡಿಯೋಗಳನ್ನು. ಸೊ ಅಷ್ಟೇ ಆದಮೇಲೆ ನಾವು ಮತ್ತೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದಿದ್ದೀವಿ. ಅನ್ನ ಹಾಗೆ ಪಲಾವ್ ಹಾಗೆ ಪಲ್ಯ, ನಾನು ಆಗಲೇ ಹಾಗಲಕಾಯಿ ಹೆಚ್ಚ್ತಾ ಇದ್ನಲ್ವ ಪಲ್ಯ, ಮತ್ತು ಸಾಸಿವೆ, ಕೆಸರಿನ ಬೇಳಿನ ಸಾಸಿವೆ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ, ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅದು. ಸೊ ಹಾಕಿ ಊಟ ಮಾಡ್ತಾಯಿದ್ದೀವಿ. ಇಷ್ಟೇ ಅನ್ನ, ಮತ್ತೆ ನಾನು ಜಾಸ್ತಿ ಅನ್ನ ಹಾಕ್ಕೊಳ್ಳಲ್ಲ. ಇಷ್ಟು ಅನ್ನಕ್ಕೆ ಇನ್ನೊಂದು ಸ್ವಲ್ಪ ಬೇಕಾದರೆ ಪದಾರ್ಥಗಳನ್ನು ಹಾಕ್ಕೋಬೋದು, ಬಟ್ ಅನ್ನ ಜಾಸ್ತಿ ಊಟ ಮಾಡಲ್ಲ. ಅಂದರೆ ಇದನ್ನೇ ಪೋರ್ಷನ್ ಕಂಟ್ರೋಲ್ ಡಯಟ್ ಅಂತ ಹೇಳೋದು. ಸೊ ಊಟ ಆಯಿತು. ನಂತರ ಇವಾಗ ಊಟ ಮಾಡಿರೋಲ್ಲಿ ಸ್ವಲ್ಪ ಒರೆಸ್ತಾ ಇದ್ದೀನಿ ಅಷ್ಟೇ. ಸೊ ಹೀಗೆ ಒಂದು 2-3 ದಿನ ಕಳೆದೇ ಹೋಯಿತು ಊರಲ್ಲಿ. ಇನ್ನೂ ಪೇಟೆ ವೀಡಿಯೋಗಳನ್ನೆಲ್ಲ ಮಾಡಬೇಕು. ಯಾಕೋ ಈ ಸಲ ಅಷ್ಟೊಂದು ವೀಡಿಯೋಗಳನ್ನು ಮಾಡೋದಕ್ಕೆ ಮನಸ್ಸಾಗ್ತಾ ಇಲ್ಲ, ಯಾಕೆಂದರೆ ಚಾನಲ್ ತುಂಬ ಡೌನ್ ಆಗಿದೆ ಅಲ್ವಾ. ಹಾಗಾಗಿ ಇರಲಿ, ಪ್ರಯತ್ನ ಅಂತೂ ಮಾಡ್ತಾ ಇರ್ತೀನಿ. ಸೊ ತಮ್ಮೆಲ್ಲರ ಸಪೋರ್ಟು ನೆಕ್ಸ್ಟ್ ಇಯರಲ್ಲೂ ಕೂಡ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.